ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಅಲ್ಲಮ ಪ್ರಭುಗಳ ಬಗ್ಗೆ ತಿಳಿಸ್ತಾ ಇದ್ದೇನೆ. ಅಲ್ಲಮಪ್ರಭು ಹನ್ನೆರಡನೇ ಶತಮಾನದ ವಚನಕಾರರಲ್ಲಿ ಪ್ರಸಿದ್ಧನಾದವರು. ಅತ್ಯಂತ ನೇರ ನಿಷ್ಠುರವಾದಿ. ಅನೇಕ ಶಿವಶರಣ ಶಿವಶರಣೆಯರಿಗೆ ಭಕ್ತಿ ವೈರಾಗ್ಯವನ್ನು ಬೋಧಿಸಿದವರು. ತನ್ನ ವಚನಗಳ ಮೂಲಕ ಅಂತರಂಗ ಬಹಿರಂಗವನ್ನು ಶೋಧಿಸಲೆತ್ನಿಸಿದರು. ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಬಳ್ಳಿಗಾವೆಯಲ್ಲಿ ಜನಿಸಿದರು. ಸುಮಾರು ಎಂಟುನೂರ ಐವತ್ತು ವರ್ಷಗಳಿಂದಲೂ ಇವರ ಊರು. ಆಗಿನ ಬನವಾಸಿ ಎಂಬ ಪ್ರಾಂತ್ಯದ ಒಂದು ಹಳ್ಳಿ. ಇದೇ ಬಳ್ಳಿಗಾವಿಯ ಹತ್ತಿರವಿರುವ ಕೋಡಿಮಠ ಕಾಳಾಮುಖ ಶೈವರ ಪ್ರಮುಖ ಕೇಂದ್ರ. ಹರಿಹರ ಮಹಾಕವಿಯು ಅಲ್ಲಮನ ತಂದೆ ತಾಯಿಗಳ ಹೆಸರುಗಳನ್ನೇ ಪ್ರಸ್ತಾಪಿಸದೆ ಅಲ್ಲಮನ ತಂದೆಯು ಬಳ್ಳಿಗಾವಿಯ ನಾಗವಾಸಾಧಿಪನೆಂದರೆ ಅರಮನೆಯ ಅಂತಃಪುರದ ಸಂಗೀತ ನರ್ತನಗಳ ವಲಯದ ಅಧಿಕಾರಿಯೆಂದೇ ಅರ್ಥ ಬರುವುದರಿಂದ ಅಲ್ಲಮನು ಒಬ್ಬ ಕಲಾವಿದನ ಮಗನಾಗಿದ್ದಾನೆಂದು ಭಾವಿಸಬಹುದು ಮತ್ತು ಅಂದಿನ ಕಾಲಮಾನದಲ್ಲಿ ನಟರಿಗೆ, ನಡುವಾಂಗದ ವೃತ್ತಿಯವರಿಗೆ ಸಾಮಾಜಿಕ ಮನ್ನಣೆಯು ಇರಲಿಲ್ಲವೆಂಬುದು ಗಮನಾರ್ಹವಾಗಿದೆ. ಹರಿಹರ ಚಾಮರಸರ ಕಾವ್ಯಗಳ ನಾಯಕನಾಗಿ ತೋರಿಬರುವ ಅಲ್ಲಮಪ್ರಭುಗಳು ನಂತರ ಶೂನ್ಯ ಸಂಪಾದನೆಕಾರರ ಕೃತಿಯಲ್ಲಿ ಅಸಾಮಾನ್ಯ ವ್ಯಕ್ತಿತ್ವದವನಾಗಿ ಚಿತ್ರಿತನಾಗಿದ್ದಾನೆ. ಹನ್ನೆರಡನೇ ಶತಮಾನದ ಲಿಂಗಾಯತ ಸಂತರು ಮತ್ತು ಕನ್ನಡ ಭಾಷೆಯ ವಚನ ಕವಿ ಸ್ವಯಂ ಮತ್ತು ಶಿವನ ಏಕೀಕೃತ ಪ್ರಜ್ಞೆಯನ್ನು ಪ್ರಚಾರ ಮಾಡಿದರು. ಅಲ್ಲಮಪ್ರಭು ಅವರ ಪ್ರಸಿದ್ಧ ಕವಿಗಳಲ್ಲಿ ಒಬ್ಬರು ಮತ್ತು ಮಧ್ಯಕಾಲೀನ ಕರ್ನಾಟಕ ಸಮಾಜ ಮತ್ತು ಜನಪ್ರಿಯ ಕನ್ನಡ ಸಾಹಿತ್ಯವನ್ನು ಮರುರೂಪಿಸಿದ ಲಿಂಗಾಯತ ಚಳುವಳಿಯ ಪೋಷಕ ಸಂತ. ಚಳುವಳಿಯ ಸಂಸ್ಥಾಪಕ ಬಸವಣ್ಣ ಮತ್ತು ಅತ್ಯಂತ ಪ್ರಮುಖ ಮಹಿಳಾ ಕವಿ ಅಕ್ಕಮಹಾದೇವಿ ಅವರೊಂದಿಗೆ ಸೇರಿದ್ದಾರೆ. ಐತಿಹಾಸಿಕವಾಗಿ ಪರಿಶೀಲಿಸಬಹುದಾದ ಅಲ್ಲಮಪ್ರಭುವಿನ ಜೀವನ ಚರಿತ್ರೆಯ ವಿವರಗಳು ಅತ್ಯಲ್ಪ ಮತ್ತು ಅವರ ಬಗ್ಗೆ ಹೆಚ್ಚು ತಿಳಿಯುವುದು ಹಗಿಯೋಗ್ರಾಫಿಕ್ ದಂತಕಥೆಗಳಿಂದ. ಅಲ್ಲಮನ ಆರಂಭಿಕ ಜೀವನದ ವಿವರಗಳು ಪ್ರಸಿದ್ಧ ಹೊಯ್ಸಳ ಕವಿ ಹರಿಹರನ ಬರಹಗಳಲ್ಲಿ ಲಭ್ಯವಿದೆ. ಆದರೆ ಇತರ ಕಥೆಗಳನ್ನು ಸಾಮಾನ್ಯವಾಗಿ ಪೌರಾಣಿಕವೆಂದು ಪರಿಗಣಿಸಲಾಗುತ್ತದೆ. ಅಲ್ಲಮಪ್ರಭು ಅವರು ಹನ್ನೆರಡನೇ ಶತಮಾನದಲ್ಲಿ ಭಾರತದ ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯಲ್ಲಿ ಸುಜ್ಞಾನಿ ಮತ್ತು ನಿರಾಶಂಕರ ದಂಪತಿಗಳಿಗೆ ಜನಿಸಿದರು. ಅಲ್ಲಮಪ್ರಭುವು ಈಗ ವಚನ ಸಾಹಿತ್ಯ ಸಾಹಿತ್ಯದ ಭಾಗವಾಗಿರುವ ಕಾವ್ಯವನ್ನು ಆಚರಣೆಗಳು ಮತ್ತು ಸಾಮಾಜಿಕ ಸಂಪ್ರದಾಯಗಳನ್ನು ಟೀಕಿಸಲು, ಸಾಮಾಜಿಕ ಅಡೆತಡೆಗಳನ್ನು ಒಡೆಯಲು ಮತ್ತು ನೈತಿಕ ಮೌಲ್ಯಗಳು ಮತ್ತು ಶಿವನ ಭಕ್ತಿಯ ಆರಾಧನೆಯನ್ನು ಒತ್ತಿಹೇಳಲು ಬಳಸಿದರು. ಅಲ್ಲಮಪ್ರಭು ಕಮಲಾತೆ ಎಂಬ ನರ್ತಕಿಯನ್ನು ಮದುವೆಯಾದರು, ಆದರೆ ಅವರು ಅಕಾಲಿಕ ಮರಣ ಹೊಂದಿದರು. ದುಃಖಿತ ಅಲ್ಲಮನು ಗುರಿಯಿಲ್ಲದೆ ಅಲೆದಾಡಿದನು, ಗುಹಾ ದೇವಾಲಯವನ್ನು ತಲುಪಿದನು, ಅಲ್ಲಿ ಅವನು ಸಂತ ಅನಿಮಿಷಯ್ಯನನ್ನು ಭೇಟಿಯಾದನು.
ಸಂತನು ಅವನಿಗೆ ಒಂದು ಲಿಂಗದ ಪ್ರತಿಮೆಯನ್ನು ಕೊಟ್ಟನು, ಅವನಿಗೆ ದೇವರ ಜ್ಞಾನವನ್ನು ಅನುಗ್ರಹಿಸಿದನು ಮತ್ತು ಅಲ್ಲಮನು ಪ್ರಬುದ್ಧನಾದನು ಮತ್ತು ಆಧ್ಯಾತ್ಮಿಕತೆಯ ಅನ್ವೇಷಣೆಗಾಗಿ ರೂಪಾಂತರಗೊಂಡನು. ಅಲ್ಲಮನ ಕಾವ್ಯನಾಮ ಹೃದಯದ ಗುಹೆಯಲ್ಲಿ ಪ್ರತಿಯೊಬ್ಬರೊಂದಿಗೂ ಇರುವ ಗುಹೇಶ್ವರ ದೇವರು ಗುಹೇಶ್ವರ. ಅಲ್ಲಮಪ್ರಭುಗಳು ತಮ್ಮ ಸಂದೇಶವನ್ನು ಹಾಡುಗಳ ಮೂಲಕ ಹರಡಿದರು. ಅವರು ಸ್ಥಳದಿಂದ ಸ್ಥಳಕ್ಕೆ ಅಲೆದಾಡಿದರು. ಅವರ ಹೆಚ್ಚಿನ ಸಂಯೋಜನೆಗಳು ಸ್ವಯಂಪ್ರೇರಿತ ಮತ್ತು ಸ್ಥಳೀಯ ಭಾಷೆಯಲ್ಲಿವೆ. ಆದರೆ ಕೆಲವು ಸಂಧ್ಯಾ ಭಾಷೆಯಲ್ಲಿ ಬರೆಯಲ್ಪಟ್ಟವು, ವೈದಿಕ ಮತ್ತು ಒಗಟಿನಿಂದ ತುಂಬಿದ ಪ್ರಶ್ನೆಗಳನ್ನು ತುಂಬಿದ ಕಾವ್ಯ ಮತ್ತು ಉಪನಿಷತ್ ಸಂಪ್ರದಾಯ. ಅಲ್ಲಮನು ಶ್ರೀಶೈಲ ಬಳಿಯ ಕದಳಿವನದಲ್ಲಿ ಮರಣಹೊಂದಿದನು ಮತ್ತು ದಂತಕಥೆಯ ಪ್ರಕಾರ ಅವನು ಲಿಂಗದೊಳಗೆ ಒಂದಾದನು. ಸದ್ಗುರುಗಳು ಅಲ್ಲಮಪ್ರಭುವನ್ನು ಇಡೀ ಮಾನವಕುಲದ ಇತಿಹಾಸದಲ್ಲಿ ಒಬ್ಬರೆಂದು ಉಲ್ಲೇಖಿಸಿದ್ದಾರೆ, ಅವರು ಅಸಾಧಾರಣ ಜೀವಿಯಾಗಿದ್ದರು. ಅಲ್ಲಮಪ್ರಭುವಿನ ಮೇಲಿನ ಬರಹಗಳು. ಅಲ್ಲಮಪ್ರಭು ಕನ್ನಡ ಭಾಷೆಯ ಕೆಲವು ಪ್ರಮುಖ ಬರಹಗಳ ನಾಯಕ ವಿಜಯನಗರದ ಕವಿ ಚಾಮರಸ ಪ್ರಭುಲಿಂಗಲೀಲೆ ಸಾವಿರದ ನಾನ್ನೂರ ಮೂವತ್ತು ರಾಜ ದೇವರಾಯರ ಆಸ್ಥಾನದಲ್ಲಿ ಬರೆದರು. ಎಲ್ಲರಿಗೂ ಧನ್ಯವಾದಗಳು. ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ.